ಕಾಡಿನ ರಾಜ ಬೇಟೆಯ ನಿಪುಣ ಹುಲಿ. ಹುಲಿಯೊಂದು ಬೇಟೆಯ ಹೊಳಪಿನಲ್ಲಿ ಕಣ್ಮರೆಯಾಗಿದ್ರೆ ಎಷ್ಟು ರೋಮಾಂಚಕರವೋ, ಆದರೆ ಅದೇ ಹುಲಿ ಸಫಾರಿ ವೇಳೆಗೆ ನೇರವಾಗಿ ಪ್ರವಾಸಿಗನತ್ತ ದಾಳಿ ಮಾಡಿದ್ರೆ ಏನಾಗುತ್ತೆ ಗೊತ್ತಾ?
अरे देख यार, कितना प्यारा हिरण का बच्चा है।
ओए, टच मत कर ले।
कितना क्यूट है भाई।
कर ले।
कितना क्यूट।
ಎಸ್, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿರುವ ಈ ಒಂದು ವಿಡಿಯೋ ಈಗ ಜನರ ಹೃದಯವನ್ನ ಬಡಿದೆಬ್ಬಿಸುತ್ತಿದೆ. ಸಫಾರಿಯ ವೇಳೆ ಹುಲಿ ಪ್ರವಾಸಿಗನ ಮೇಲೆ ದಾಳಿ ಮಾಡಿರುವ ದೃಶ್ಯ ಇದು.
ओए, टच मत कर ले।
कितना क्यूट है भाई।
ಹುಲಿಯ ಕಣ್ಣು ಬೇಟೆಯತ್ತ ನಿಂತಿತ್ತು. ಆ ಬೇಟೆ ಜಿಂಕೆಯಾಗಿತ್ತು. ಆದರೆ ಅದೇ ಕ್ಷಣದಲ್ಲಿ ಪ್ರವಾಸಿಗನೊಬ್ಬ ಆ ಜಿಂಕೆಯನ್ನ ಕಂಡು ಹತ್ತಿರಕ್ಕೆ ಹೋಗಿ ಫೋಟೋ ಕ್ಲಿಕ್ಕಿಸಿಕೊಳ್ಳೋಕೆ ನಿಂತಿರ್ತಾನೆ. ಕ್ಷಣ ಮಾತ್ರದಲ್ಲಿ ಹುಲಿ ಚಿಮ್ಮಿ ಬರುತ್ತೆ.
कितना क्यूट है भाई। कितना क्यूट है भाई। कितना क्यूट है भाई। कितना क्यूट है भाई।
ओए, टच मत कर ले।
कितना क्यूट है भाई।
ಪ್ರವಾಸಿಗನನ್ನ ಹೊಡೆದಾಕಲು ಹೊರಟ ಹುಲಿ ಕೂದಲೆಳೆಯ ಅಂತರದಲ್ಲಿ ತಪ್ಪಿಸಿಕೊಂಡಿದ್ದಾನೆ ಈತ. ಆದರೆ ಚಾಲಕ ತಕ್ಷಣ ವಾಹನ ಚಲಾಯಿಸಿದ ಕಾರಣ ಆತ ಪ್ರಾಣ ಉಳಿಸಿಕೊಂಡಿದ್ದಾನೆ. ಈ ಎಲ್ಲ ದೃಶ್ಯವನ್ನ ಅಲ್ಲಿದ್ದ ಇನ್ನೊಬ್ಬರು ತಮ್ಮ ಮೊಬೈಲ್ನ ಕ್ಯಾಮೆರಾದಲ್ಲಿ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ವಿಡಿಯೋವನ್ನ ಶ್ರೀಕಾಂತ್ ಚಿನ್ನು ಎಂಬ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ. ಇದು ಈಗ ಲಕ್ಷಾಂತರ ವೀಕ್ಷಣೆಗಳನ್ನ ಪಡೆದುಕೊಂಡಿದ್ದು, ಒಬ್ಬ ಬಳಕೆದಾರ ಹುಲಿಯಿಂದ ತಪ್ಪಿಸಿಕೊಂಡು ಆತ ಎಲ್ಲಿ ಓಡಿ ಹೋದ ಎಂದು ಹಾಸ್ಯ ಕೂಡ ಮಾಡಿದ್ದಾರೆ. ಈ ದೃಶ್ಯ ಕೇವಲ ರೋಮಾಂಚಕ ಅಲ್ಲ, ಎಚ್ಚರಿಕೆಯೂ ಕೂಡ ಹೌದು. ಕಾಡು ನಮ್ಮ ಮನೆಯಲ್ಲ, ಅದು ಹುಲಿಯ ರಾಜ್ಯ. ಪ್ರಕೃತಿಯನ್ನ ಗೌರವಿಸೋದೇ ನಮ್ಮ ಸುರಕ್ಷತೆ.
अरे देख यार, कितना प्यारा हिरण का बच्चा है।
ओए, टच मत कर ले।
कितना क्यूट है भाई।
अरे उसको खींच गया।